ದೃಷ್ಟಿದೋಷಕ್ಕೆ ನಾವು ಯಾವಾಗ ಒಳಗಾಗೋದು ಅಂದಾಗ ನಮ್ಮ ಮಾನಸಿಕ ಸ್ಥಿತಿ ಕುಂದದಾಗ. ಕಲ್ಲೇಟು ಬಿದ್ದರೂ ಕೂಡ ಕಣ್ಣೇಟು ಬೀಳಬಾರದು ಅಂತ ಉದ್ದೇಶ. ಮನುಷ್ಯನ ಕಣ್ಣು ಅಷ್ಟು ಕೆಟ್ಟದನ್ನು ಕೊಡುತ್ತವೆ ಅಂತ. ಅಂದರೆ ಎಲ್ಲರ ಕಣ್ಣುಗಳಲ್ಲಿ ಅಂತಲ್ಲ, ಗೊತ್ತೋ ಗೊತ್ತಿಲ್ಲದೋ ನಿಮ್ಮ ಅಭಿವೃದ್ಧಿ ಆಗ್ತಿದ್ದೀರಾ ಅಂತೇಳಿ ಹೊಟ್ಟೆ ಕಿಚ್ಚಿನ ಕಣ್ಣುಗಳು ಮನುಷ್ಯನ ಜೀವನವನ್ನೇ ಹಾಳು ಮಾಡಿಬಿಡ್ತವೆ ಅಂತಲೂ ಕೂಡ ಹೇಳ್ತೀವಿ. ತುಂಬ ಜನ ಕೇಳ್ತಾರೆ, ಈಗಿನ ಸಮಯದಲ್ಲಿ ಯಾರು ಕುಂಕುಮ ಧಾರಣೆ ಮಾಡ್ತಾರೆ, ಕುಂಕುಮವನ್ನು ಹಚ್ಚಿಕೊಂಡ್ರೆ ನಮಗೆ ಯಾವ ರೀತಿ ಫಲ ಸಿಗುತ್ತೆ ಅಂತ. ಗುರುಗಳೇ, ನನಗೆ ದೃಷ್ಟಿ ಆಗಿದ ತಕ್ಷಣ ನನ್ನಲ್ಲಿ ಎಷ್ಟೇ ಲಕ್ಷ ಇದ್ರೂ ಕಳ್ಕೊಂಡ್ಬಿಡ್ತೀನಿ, ಅಂದರೆ ನನ್ನ ಜೊತೆ ದುಡ್ಡು ನಿಲ್ಲಲ್ಲ ಅಂತ. ಪ್ರಿಯ ಎಲ್ಲ ವೀಕ್ಷಕರಿಗೂ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ದಿನ ನಿಮಗೆ ದೃಷ್ಟಿದೋಷದ ಬಗ್ಗೆ ತಿಳಿಸ್ಕೊಡಲು ಇಚ್ಛೆ ಪಡುತ್ತೇನೆ. ಗುರುಗಳೇ, ನನಗೆಲ್ಲೋ ದೃಷ್ಟಿದೋಷ ಆಗ್ಬಿಟ್ಟಿದೆ, ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೆ, ತುಂಬ ಚೆನ್ನಾಗಿ ರೆಡಿಯಾಗಿದ್ದೆ ಅಥವಾ ಎಲ್ಲ ಒಡವೆ ಆಭರಣವನ್ನು ಧರಿಸಿದ್ದೆ, ಬಂದಿರೋರೆಲ್ಲ ನನ್ನನ್ನೇ ನೋಡ್ತಾ ಇದ್ರು, ಅವತ್ತಿಂದ ನನಗೆ ಯಾಕೋ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗ್ತಾ ಇಲ್ಲ, ಮನಸ್ಸಿನ ಸದಾಕಾಲ ದುಃಖ ಅನುಭವಿಸ್ತಾ ಇದ್ದೀನಿ, ನನಗೆ ಏನನ್ನು ಮಾಡಬೇಕು ಅಂತ ದೇಹದಲ್ಲಿ ಚೈತನ್ಯ ಅಂದರೆ ಶಕ್ತಿನೇ ಇಲ್ಲ, ನಾನು ಏನು ಮಾಡೋದು ಅಂತ ಹೇಳ್ತಾರೆ. ಇನ್ನು ಕೆಲವರು ಎಲ್ಲಾರ ನಾನು ಹೋಗಿ ಬಂದುಬಿಟ್ರೆ ಅಥವಾ ನಾನು ಏನಾರ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾಯಿದ್ದೀನಿ ಅಂತ ಒಬ್ರಿಗೆ ತಿಳಿಸ್ಕೊಟ್ಬಿಟ್ರೆ ಗೊತ್ತೋ ಗೊತ್ತಿಲ್ಲದೆ ನಾಳೆ ಅಭಿವೃದ್ಧಿ ನನಗೆ ಕುಂಠಿತವಾಗ್ಬಿಡುತ್ತೆ, ಅಂದರೆ ಅಭಿವೃದ್ಧಿನೇ ಆಗೋದಿಲ್ಲ, ಮತ್ತೆ ಇಂದಿನ ಪರಿಸ್ಥಿತಿಗೆ ಬಂದ್ಬಿಡ್ತೀನಿ, ಏನು ಮಾಡಬೇಕು, ಈ ದೃಷ್ಟಿದೋಷಕ್ಕೆ ಪರಿಹಾರ ಏನು, ನಾನು ದಿನನಿತ್ಯ ಜೀವನದಲ್ಲಿ ನಾನು ಏನನ್ನು ಅಳವಡಿಸ್ಕೊಂಡ್ರೆ ದೃಷ್ಟಿದೋಷ ನಿವಾರಣೆ ಆಗತ್ತೆ ಅಂತ ತುಂಬ ಜನ ಕೇಳ್ತಾ ಬರ್ತಾರೆ. ಮೊದಲನೇದಾಗಿ ದೃಷ್ಟಿದೋಷ. ನಿಮಗೆ ಯಾರೇ ದೃಷ್ಟಿದೋಷವನ್ನು ಹಾಕಿದರೂ ಕೂಡ ನಿಮ್ಮ ಮನಸ್ಸು ಸ್ಥಿರವಾಗಿದ್ದರೆ, ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಇದ್ದರೆ, ಎಂತಹ ದೃಷ್ಟಿದೋಷಗಳಿದ್ದರೂ ಕೂಡ ಅಥವಾ ನಿಮ್ಮ ಮೇಲೆ ದೃಷ್ಟಿ ಹಾಕಿದ್ರೂ ಕೂಡ ಖಂಡಿತವಾಗಿ ಆ ಯಾವುದೇ ರೀತಿಯ ಕೆಟ್ಟ ಪರಿಣಾಮ ನಿಮಗೆ ಬೀರುವುದಿಲ್ಲ. ಸುಮ್ಮನೆ ಒಂದು ಆಡು ಭಾಷೆಯಲ್ಲಿ ಹೇಳ್ತಾರೆ, ಕಲ್ಲೇಟು ಬಿದ್ದರೂ ಕೂಡ ಕಣ್ಣೇಟು ಬೀಳಬಾರದು ಅಂತ ಉದ್ದೇಶ. ಮನುಷ್ಯನ ಕಣ್ಣು ಅಷ್ಟು ಕೆಟ್ಟದನ್ನು ಕೊಡುತ್ತವೆ ಅಂತ. ಅಂದರೆ ಎಲ್ಲರ ಕಣ್ಣುಗಳಲ್ಲಿ ಅಂತಲ್ಲ, ಗೊತ್ತೋ ಗೊತ್ತಿಲ್ಲದೋ ನಿಮ್ಮ ಅಭಿವೃದ್ಧಿ ಆಗ್ತಿದ್ದೀರಾ ಅಂತೇಳಿ ಹೊಟ್ಟೆ ಕಿಚ್ಚಿನ ಕಣ್ಣುಗಳು ಮನುಷ್ಯನ ಜೀವನವನ್ನೇ ಹಾಳು ಮಾಡಿಬಿಡ್ತವೆ ಅಂತಲೂ ಕೂಡ ಹೇಳ್ತೀವಿ. ಈ ದೃಷ್ಟಿದೋಷ ನಿವಾರಣೆಗೆ ದಿನನಿತ್ಯ ಅಂದರೆ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ನಾವು ಯಾವುದನ್ನು ಫಾಲೋ ಮಾಡಿದ್ರೆ ಅಥವಾ ಯಾವುದನ್ನು ನಾವು ಪಾಲಿಸಿದ್ರೆ ನಮಗೆ ಒಳ್ಳೆ ಫಲಗಳನ್ನು ಅಪೇಕ್ಷೆ ಮಾಡ್ಬೋದು ಅಂತ ಜನಗಳೆಲ್ಲ ಸದಾಕಾಲ ಕೇಳ್ತಾ ಇರ್ತಾರೆ. ದೃಷ್ಟಿದೋಷ ನಿವಾರಣೆಗೆ ಮೊದಲು ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು. ಹಾಗಾಗಿ ಏನು ಮಾಡಬೇಕು ಅಂದರೆ, ಯಾವಾಗಲೂ ಕೂಡ ದಿನನಿತ್ಯ ಆಗಿರ್ಬೋದು ಅಥವಾ ದಿನ ಬಿಟ್ಟು ದಿನ ನೀವು ತಲೆಗೆ ಸ್ನಾನ ಮಾಡಬೇಕಾದ್ರೆ ಅರಳುಪ್ಪನ್ನು ನೀರಿಗೆ ಮಿಶ್ರಣ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಬೇಕು. ತುಂಬ ಜನ ಕೇಳ್ಬಿಡ್ತಾರೆ, ಏನೋ ತುಂಬ ಜನ ಮೂಢನಂಬಿಕೆ ಅಥವಾ ತಪ್ಪು ಭಾವನೆ ಕೂಡ, ನಾನು ಉಪ್ಪಲ್ಲಿ ಸ್ನಾನ ಮಾಡಿಬಿಟ್ರೆ ನನ್ನ ಕೂದಲುಗಳೆಲ್ಲ ವೈಟ್ ಆಗಿಬಿಡುತ್ತೆ, ಬಿಳಿ ಕೂದಲು ಬಂದ್ಬಿಡುತ್ತೆ ಅಂತ ಕೇಳ್ತಾರೆ. ಖಂಡಿತ ಆ ಥರ ಯಾವುದೇ ರೀತಿಯ ಸಮಸ್ಯೆಗಳಾಗುವುದಿಲ್ಲ. 2 ದಿನಕ್ಕೊಂದು ಬಾರಿ ಅಥವಾ ದಿನನಿತ್ಯಲೂ ಕೂಡ ನೀವು ತಲೆಗೆ ಸ್ನಾನ ಮಾಡಬೇಕಾದ್ರೆ ಕಲ್ಲುಪ್ಪನ್ನು ಒಂದು 3 ರಿಂದ 4 ಕಲ್ಲುಪ್ಪನ್ನು ಹಾಕೊಂಡು ಸ್ನಾನ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಬಳಿ ಯಾವುದೇ ರೀತಿಯ ದುಷ್ಟಶಕ್ತಿಗಳಾಗಿರ್ಬೋದು, ಕೆಟ್ಟ ಮನುಷ್ಯರ ದೃಷ್ಟಿಗಳಾಗಿರ್ಬೋದು, ಯಾವುದೂ ಕೂಡ ನಿಮ್ಮ ಹತ್ರ ತಾಕೋದು ಇಲ್ಲ. ನಿಮ್ಮಲ್ಲಿ ಧನಾತ್ಮಕ ಶಕ್ತಿ ಅಂದರೆ ಪಾಸಿಟಿವ್ ಎನರ್ಜಿ ಸದಾಕಾಲ ವೃದ್ಧಿ ಆಗ್ತಾ ಇರುತ್ತೆ ಅಂತ. ಅದು ಮೊದಲನೇದು.
ಎರಡನೇದು, ನೀವು ಯಾವಾಗಲೂ ಕೂಡ ಕಪ್ಪು ದಾರವನ್ನು ಕೈಗೆ ಕಟ್ಕೋಬೇಕು ಅಂತ. ಏನಂದರೆ ಮೊದಲು ಕೆಟ್ಟ ಮನುಷ್ಯರ ದೃಷ್ಟಿ ಆ ಕಪ್ಪು ದಾರಕ್ಕೆ ಬಿದ್ದು ತದನಂತರವೇ ನಿಮಗೆ ತಾಗುತ್ತೆ ಅಂತ. ಹಾಗಾಗಿ ಕಪ್ಪು ದಾರಕ್ಕೆ ಬಿದ್ದಿದ ತಕ್ಷಣ ಆ ದೃಷ್ಟಿಗಳೆಲ್ಲ ಹೀನವಾಗುತ್ತೆ, ನಿಮಗೆ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳು ಬೀಳೋದಿಲ್ಲ ಅಂತ ಎರಡನೇದು. ಮೂರನೇದು, ನೀವು ಯಾವ್ದಾರ ಎಲ್ಲರ ಕೆಲಸ ಕಾರ್ಯಗಳಿಗೆ ಹೋಗಬೇಕಾದ್ರೆ, ವ್ಯಾಪಾರಕ್ಕೆ ಹೋಗಬೇಕಾದ್ರೆ ಅಥವಾ ಯಾವ್ದಾದ್ರು ಶುಭ ಕಾರ್ಯಕ್ರಮಗಳಿಗೆ ಹೋಗಬೇಕಾದ್ರೆ ನನಗೆ ದೃಷ್ಟಿಗಳಾಗತ್ತೆ ಅಂದರೆ ದಿನನಿತ್ಯ ಯಾವ್ದಾರ ಶಕ್ತಿ ದೇವಸ್ಥೆ ಅಂದರೆ ಶಕ್ತಿ ದೇವತೆಯಾದಂಥ ಚಾಮುಂಡೇಶ್ವರಿಯೋ ದುರ್ಗಾ ಪರಮೇಶ್ವರಿಯೋ ಅಥವಾ ನಿಮ್ಮ ಮನೆ ದೇವರ ಕುಂಕುಮವನ್ನು ಧಾರಣೆ ಮಾಡಬೇಕು ಅಂತ ತುಂಬ ಜನ ಕೇಳ್ತಾರೆ. ಈಗಿನ ಸಮಯದಲ್ಲಿ ಯಾರು ಕುಂಕುಮ ಧಾರಣೆ ಮಾಡ್ತಾರೆ, ಕುಂಕುಮವನ್ನು ಹಚ್ಚಿಕೊಂಡ್ರೆ ನಮಗೆ ಯಾವ ರೀತಿ ಫಲ ಸಿಗುತ್ತೆ ಅಂತ. ನಿತ್ಯವಾಗಲೂ ಕೂಡ ಒಂದು ಮಂತ್ರೋಕ್ತವಾಗಿ ಅರ್ಚನೆ ಮಾಡಿರೋ ಕುಂಕುಮವನ್ನು ಧಾರಣೆ ಮಾಡಿದರೆ ಖಂಡಿತವಾಗಿಯೂ ಯಾವುದೇ ರೀತಿಯ ದುಷ್ಟಶಕ್ತಿಗಳಾಗಿರ್ಬೋದು, ಕೆಟ್ಟ ಮನುಷ್ಯರ ದೃಷ್ಟಿಗಳು ನಿಮಗೆ ಮೇಲೆ ಖಂಡಿತ ಬಿಡುವುದಿಲ್ಲ. ಹಾಗಾಗಿ ಹಿರಿಯರೆಲ್ಲ ಹೇಳ್ತಿದ್ದು, ಮನೆಯಿಂದ ಎಲ್ಲೇ ಹೋಗ್ಬೇಕಾದ್ರೂ ಖಾಲಿ ಹಣೆಯಲ್ಲಿ ಇರೋಂಗಿಲ್ಲ, ಅದು ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಹಣೆಗೆ ಕುಂಕುಮ ಧಾರಣೆ ಮಾಡಿದರೆ ಖಂಡಿತ ಧನಾತ್ಮಕ ಶಕ್ತಿ ನಿಮ್ಮ ಜೊತೆ ಇರುತ್ತದೆ, ಅಂದರೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ. ಹಾಗೆ ದೇವಸ್ಥಾನಗಳಲ್ಲಿ ಸಾಮೂಹಿಕವಾಗಿ ಒಂದು ಮೃತ್ಯುಂಜಯ ಹೋಮಗಳು, ಗಣಪತಿ ಹೋಮಗಳು ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಶುಭಗಳ ಹೋಮಗಳಾಗಿದ್ದರೆ ಆ ರಕ್ಷೆಯನ್ನು ಅಂದರೆ ಹೋಮದ ಕಪ್ಪನ್ನು ಒಂದು ಬಾಕ್ಸನ್ನು ತೆಗೆದಿಟ್ಕೊಂಡು ಡೈಲಿ ಹಚ್ತಾ ಬನ್ನಿ, ಖಂಡಿತವಾಗಿಯೂ ಭಗವಂತ ರಕ್ಷಾ ಕವಚವಾಗಿರ್ತಾನೆ ಅಂತ. ಅದು ಮೂರನೇದು ಹೇಳ್ತಾರೆ, ಗುರುಗಳೇ ನನಗೆ ದೃಷ್ಟಿ ಆಗಿದ ತಕ್ಷಣ ನನ್ನಲ್ಲಿ ಎಷ್ಟೇ ಲಕ್ಷ ಇದ್ರೂ ಕಳ್ಕೊಂಡ್ಬಿಡ್ತೀನಿ, ಅಂದರೆ ನನ್ನ ಜೊತೆ ದುಡ್ಡು ನಿಲ್ಲಲ್ಲ ಅಂತ. ಏನಂದರೆ ಇದು ನಾನು 50,000 ಸಂಪಾದನೆ ಮಾಡಿರ್ತೀನಿ, ಆದರೆ ನನಗೇನೋ ದೃಷ್ಟಿ ಆಗೋದ್ರೆ ನನ್ನ ಪರ್ಸಲ್ಲಿ 1 ರೂಪಾಯಿ ಕಡೆ ಕೂಡ ಇರೋದಿಲ್ಲ, ಏನು ಮಾಡ್ಬೋದು ಅಂತ. ಲಕ್ಷ್ಮೀನ ನನ್ನ ಜೊತೆ ಯಾವ ರೀತಿ ಇಟ್ಕೊಬೋದು ಸದಾಕಾಲ ಸ್ಥೈರ್ಯವಾಗಿ ಅಂತ ಹೇಳಬೇಕು ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ನೀವು ಹಸಿರು ಬಣ್ಣದ ಪರ್ಸನ್ನು ಬಳಸಬೇಕು ಅಂತ. ಆ ಹಸಿರು ಬಣ್ಣದ ಪರ್ಸನ್ನು ಯಾವುದೇ ಕಾರಣಕ್ಕೂ ನೀವು ತೆಗೆದುಕೊಳ್ಳೋಂಗಿಲ್ಲ, ನಿಮಗೆ ಯಾವ್ದಾರು ಗಿಫ್ಟ್ ಕೊಡಬೇಕು ಅಂತ. ಈಗ ತುಂಬ ಜನಕ್ಕೆ ಕೆಲವರು ಸ್ನೇಹಿತರುಗಳಾಗಿರ್ಬೋದು, ಸಂಬಂಧಿಕರಿಗೆ ಗಿಫ್ಟ್ ಕೊಡೋ ಅಭ್ಯಾಸಗಳಿರುತ್ತೆ. ಆ ಸಮಯದಲ್ಲಿ ದಯಮಾಡಿ ಹಸಿರು ಬಣ್ಣದ ಪರ್ಸನ್ನು ಅವ್ರಿಗೆ ಗಿಫ್ಟ್ ಮಾಡಿ. ಏನಂದರೆ ಹಸಿರು ಕಲರ್ ಬಣ್ಣದಲ್ಲಿ ಯಾರು ಲಕ್ಷ್ಮಿಯನ್ನು ಇಟ್ಕೋತಾರೋ ಸ್ಥೈರ್ಯವಾಗಿರುತ್ತೆ, ಯಾವುದೇ ರೀತಿ ದೃಷ್ಟಿಗಳ ದೋಷಗಳಾಗೋದಿಲ್ಲ ಅಂತ ಹೇಳ್ತೀವಿ. ಅದೇ ಹಸಿರು ಬಣ್ಣದ ಪರ್ಸ್ನಲ್ಲಿ 5 ಅಥವಾ 7 ಪ್ರಮಾಣದಲ್ಲಿ ಲವಂಗವನ್ನಾಗಿರ್ಬೋದು, ಏಲಕ್ಕಿಯನ್ನಾರಾಗಿರ್ಬೋದು ಇಟ್ಕೊಂಡ್ರೆ, ಎರಡೂ ಇಟ್ಕೋಬೇಕು ಅಂತಲ್ಲ, ಎರಡರಲ್ಲಿ ಯಾವ್ದಾದ್ರು ಒಂದನ್ನು ವಸ್ತುವನ್ನು ಇಟ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಯಾವುದೇ ರೀತಿಯ ದೋಷಗಳಾಗೋದಿಲ್ಲ, ಲಕ್ಷ್ಮಿ ಸ್ಥೈರ್ಯವಾಗಿ ನೆಲೆಸ್ತಾಳೆ ಅಂತಲೂ ಕೂಡ ಹೇಳ್ತೀವಿ. ದೃಷ್ಟಿದೋಷಕ್ಕೆ ನಾವು ಯಾವಾಗ ಒಳಗಾಗೋದು ಅಂದಾಗ ನಮ್ಮ ಮಾನಸಿಕ ಸ್ಥಿತಿ ಕುಂದಿದಾಗ. ಜ್ಯೋತಿಷ್ಯ ಪ್ರಕಾರವನ್ನು ನೋಡಿದಾಗ ನಮಗೆ ರವಿ, ಬುಧ, ಗುರು, ಶುಕ್ರ, ಪ್ರಧಾನವಾಗಿ ಬುಧ, ಶುಕ್ರ ಅಥವಾ ರವಿ ನಮ್ಮ ಜಾತಕದಲ್ಲಿ ನೀಚವಾದಾಗ, ನಮ್ಮ ಜಾತಕದಲ್ಲಿ ಬಲವನ್ನು ಕಳೆದುಕೊಂಡಾಗ ನಮಗೆ ಯಥೇಚ್ಛವಾಗಿ ಸದಾಕಾಲ ದೃಷ್ಟಿದೋಷವಾಗತ್ತೆ ಅಂತ. ಅಂದರೆ ನಮ್ಮ ಜಾತಕದಲ್ಲಿ ಶುಭ ಗ್ರಹಗಳು ಬಲವನ್ನು ಕಳೆದುಕೊಂಡಾಗ ನಮಗೆ ಗೊತ್ತೋ ಗೊತ್ತಿಲ್ಲದೋ ಇತರ ತೊಂದರೆಗಳಾಗತ್ತೆ ಅಂತ. ಹಾಗಾಗಿ ನೀವು ಪ್ರತಿನಿತ್ಯ ಅಂದರೆ ಉಪ್ಪಿನ ನೀರಿನ ಜೊತೆ ಸ್ನಾನ ಮಾಡೋದ್ರೊಂದಿಗೆ ವಾರಕ್ಕೆ 1 ಬಾರಿ ಅಥವಾ 2 ಬಾರಿ ನೀವು ಮಾಡತಕ್ಕಂಥ ಸ್ನಾನಕ್ಕೆ ದ್ರವ್ಯ ಅಂದರೆ ನೀವು ಪರ್ಫ್ಯೂಮ್ ಬಳಸ್ತಾರಲ್ಲ, ಅದಕ್ಕೆ ಆಲ್ಕೋಹಾಲ್ ಮಿಕ್ಸ್ ಆಗದೇ ಇರೋ ಪರ್ಫ್ಯೂಮನ್ನು ಒಂದು ಡ್ರಾಪ್ ಹಾಕಿ ಸ್ನಾನ ಮಾಡೋ ಮುಖಾಂತರ ಲಕ್ಷ್ಮಿ ಸ್ಥೈರ್ಯವಾಗಿ ನಿಲ್ಲಿಸ್ತಾಳೆ ಅಂತ ಹೇಳಿ, ಜೊತೆಗೆ ಮನಸ್ಸಿಗೆ ಸದಾಕಾಲ ತಿಳಿಯಾದ ವಾತಾವರಣವಿರುತ್ತದೆ ಅಂತ. ಯಾವ ವ್ಯಕ್ತಿಗೆ ದೃಷ್ಟಿದೋಷವಾಗಿರುತ್ತೋ ಮೊದಲು ಅವರು ಕೆಡುವುದು ಮನಸ್ಸು.
ಮನಸ್ಸು ಕೆಟ್ಟಿದ ನಂತರವೇ ಎರಡನೇದು ಎಫೆಕ್ಟ್ ಆಗೋದು ಅವರ ಆರ್ಥಿಕ ಪರಿಸ್ಥಿತಿ. ಹಾಗಾಗಿ ಈ ಸ್ನಾನವನ್ನು ಮಾಡಿದರೆ ಖಂಡಿತವಾಗಿಯೂ ಅವರ ಮನಸ್ಸು ಮತ್ತು ಅವರ ಆರ್ಥಿಕ ಪರಿಸ್ಥಿತಿ ವೃದ್ಧಿಯಾಗತ್ತೆ ಅಂತ. ಮೂರನೇದು ಮನೆದೇವರ ಆರಾಧನೆ. ಯಥೇಚ್ಛವಾಗಿ ಎಷ್ಟು ಮನೆದೇವರ ಆರಾಧನೆ ಮಾಡ್ತಾರೋ ಅಂಥದೇ ದೃಷ್ಟಿಗಳಾಗಿದ್ದರೂ ಕೂಡ ಅದು ನಿವಾರಣೆ ಆಗತ್ತೆ ಅಂತ. ಹಾಗಾಗಿ ವರ್ಷಕ್ಕೊಂದು ಬಾರಿ ಆದರೂ ಅವರ ಮನೆದೇವರಿಗೆ ಹೋಗಿ ಶಕ್ತಿಯನುಸಾರ ಪೂಜೆ ಪುನಸ್ಕಾರ ಮಾಡಿದರೆ ಖಂಡಿತವಾಗಿ ಒಳ್ಳೆ ಅಭಿಷ್ಟ ಸಿದ್ಧಿ ಉಂಟಾಗುವುದು. ಗುರುಗಳೇ, ನೀವು ಹೇಳಿದ್ರಿ ಇದನ್ನೆಲ್ಲ ಫಾಲೋ ಮಾಡಿದ್ರೆ ನನಗೆ ಒಳ್ಳೆ ಫಲಗಳನ್ನು ಅಪೇಕ್ಷೆ ಮಾಡ್ಬೋದು, ಸ್ವತಃ ನಾನೇ ಮಾಡ್ಕೊಬೋದು, ನಾನು ತುಂಬ ದೇವಬಲವನ್ನು ನಂಬ್ತೇನೆ, ನನ್ನ ಬಳಿ ಯಾವ್ದಾರ ಯಂತ್ರಗಳನ್ನು ಇಟ್ಕೋಬೋದಾ ಅಥವಾ ಯಾವ್ದಾರ ಬರೆದಿರೋ ತಾಯ್ತುಗಳನ್ನು ಹಾಕ್ಕೊಂಡ್ರೆ ನನಗೆ ದೃಷ್ಟಿದೋಷ ನಿವಾರಣೆ ಆಗುತ್ತಾ ಅಂತ. ಖಂಡಿತ ಹೌದು. ನಿಮಗೆ ಎಲ್ಲಾದರೂ ಕೂಡ ಬರೆದಿರ್ತಕ್ಕಂಥ ತಾಯತುಗಳನ್ನಾಗಿರ್ಬೋದು ಅಥವಾ ಬರೆದಿರ್ತಕ್ಕಂಥ ಯಂತ್ರಗಳನ್ನು ಸಿದ್ಧಿ ಮಾಡಿಕೊಂಡು, ಅಂದರೆ ಪೂಜೆ ಪುನಸ್ಕಾರ ಮಾಡಿಕೊಂಡು ದಿನನಿತ್ಯ ನಿಮ್ಮಲ್ಲಿ ಅದಕ್ಕೆ ಪೂಜೆ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಯಾವುದೇ ರೀತಿಯ ಯಂತ್ರ ಮಂತ್ರಗಳು ತಾಟುವುದಿಲ್ಲ. ಪ್ರಧಾನವಾಗಿ ಯಂತ್ರ ಮಂತ್ರ ಅಂದರೆ ದೃಷ್ಟಿದೋಷಗಳು ತಾಟುವುದಿಲ್ಲ ಅಂತ. ಆ ಥರ ನಿಮ್ಗೆ ಯಾವುದೇ ರೀತಿಯ ದೃಷ್ಟಿದೋಷ ನಿವಾರಣೆ ಯಂತ್ರ ಮಂತ್ರಗಳು ಬೇಕೆಂದರೂ ನಮ್ಮನ್ನು ಕೂಡ ಸಂಪರ್ಕ ಮಾಡಿದರೆ ಅದನ್ನು ನಾವು ಕೂಡ ಮಾಡಿಕೊಡ್ತೇವೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸಿಕೊಡುತ್ತಿದ್ದೇನೆ. ಇದೇ ರೀತಿ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲಿಕ್ಕೋಸ್ಕರ ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.